ಗುತ್ತಿಗೆದಾರರ ಸಂಘಕ್ಕೆ, ಗುತ್ತಿಗೆದಾರರ ಸಂಘಕ್ಕೆ, ಗುತ್ತಿಗೆದಾರರ ಸಂಘಕ್ಕೆ
ಒಗ್ಗಟ್ಟಿನಲ್ಲಿ ಒಗ್ಗಟ್ಟಿನಲ್ಲಿ ನಮ್ಮ ಹಣ, ನಮ್ಮ ಹಣ ತೊಲಗಲಿ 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 ತೊಲಗಲಿ.
ಬಲವಿದೆ.
ನಮ್ಮ ಹಣ, ನಮ್ಮ ಹಣ.
ನಮ್ಮ
ನಮ್ಮ ಹಣ, ನಮ್ಮ ಅಣ್ಣ, ನಮ್ಮ ಹಣ ತೊಲಗಲೆ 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 ತೊಲಗಲೆ.
ಸಂಘಕ್ಕೆ Go back! Go back! Go back!
ತೊಲಗಲೆ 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 ತೊಲಗಲೆ. ಕಮಿಷನರ್ಗೆ, ಕಮಿಷನರ್ಗೆ, ಕಮಿಷನರ್ಗೆ.
ಜೋರಾಗಿ ಕೂಗ್ಬೇಕು. ನಮ್ಮ ಕೂಗು ಡೆಲ್ಲಿ ಕೇಳಬೇಕು, ಡೆಲ್ಲಿ ಕೇಳಬೇಕು.
ನಮಗೆ ಗುತ್ತಿಗೆದಾರರಿಗೆ ತುಂಬ ಅನ್ಯಾಯ ಆಗ್ತಾ ಇದೆ. ಅದಕ್ಕೋಸ್ಕರ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಗುತ್ತಿಗೆದಾರರು ಇವತ್ತು ಉಪವಾಸ ಸತ್ಯಾಗ್ರಹ ನಾವು ಪ್ರಾರಂಭ ಮಾಡಿದ್ದೀವಿ. ಇಬ್ಬರು ಅಧ್ಯಕ್ಷರು ನಂದಕುಮಾರ್ ಮತ್ತು ಮಂಜುನಾಥ್ ಇವರ ನೇತೃತ್ವದಲ್ಲಿ, ಚೇತನ್ ಕುಮಾರ್ ಅವ್ರ ನೇತೃತ್ವದಲ್ಲಿ ನಾವು ಇವತ್ತು ನಾವು ಇಡೀ ರಾಜ್ಯ ಗುತ್ತಿಗೆದಾರರ ಸಂಘ ಕೆಂಪಣ್ಣವರ ಆದೇಶದ ಮೇಲೆ ನಾವು ಎಲ್ಲರೂ ಸಹ ಭಾಗವಹಿಸಿದ್ದೀವಿ. ಇಲ್ಲಿ ಎಲ್ಲ ಕಾರ್ಯಾಧ್ಯಕ್ಷರಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಖಜಾಂಚಿ ಆಗಿರ್ಬೋದು, ಇಡೀ ನಮ್ಮ ಸಮುದಾಯನೇ ಇವತ್ತು ಸಾಂಕೇತಿಕವಾಗಿ ಇವರಿಗೆ ಬೆಂಬಲ ಕೊಡಲಿಕ್ಕೆ ನಾವು ತಯಾರಿದ್ದೀವಿ. ಮುಂದಿನ ದಿನಗಳಲ್ಲಿ ಸರ್ಕಾರ ಎಚ್ಚೆತ್ಕೊಂಡು ಏನೀಗ ಸುಮ್ಮನೆ ಅವೈಜ್ಞಾನಿಕವಾಗಿ ಟ್ವೆಂಟಿ ಫೈವ್ ಪರ್ಸೆಂಟು ಇವತ್ತು ಡಿಡಕ್ಟ್ ಮಾಡಿಕೊಂಡು ಇಡೀ ಗಂಟನ್ನ ಯಾವ ಇಲಾಖೆಯಲ್ಲೂ ಸಹ ಡಿಡಕ್ಷನ್ ಮಾಡಿಲ್ಲ, ನಮ್ಮ ಬಿ ಬಿ ಎಂ ಪಿಯಲ್ಲಿ ಮಾತ್ರ ಡಿಡಕ್ಷನ್ ಮಾಡಿದ್ದಾರೆ. ಯಾಕೆ ಆಗಬಾರ್ದು ಈ ಥರ? ಬಿ ಬಿ ಎಂ ಪಿನ ಕಾಂಟ್ರಾಕ್ಟ್ಗಳು ಯಾಕೆ ಈ ಥರ ತಾರತಮ್ಯ? ಬೇರೆ ಇಲಾಖೆ ಗುತ್ತಿಗೆದಾರರು ಒಂದೇ, ನಮ್ಮ ಬಿ ಬಿ ಎಂ ಪಿ ಗುತ್ತಿಗೆದಾರರು ಒಂದೇ. ಬೇರೆ ಇಲಾಖೆ ಗುತ್ತಿಗೆದಾರರು, ನಾನೇ ಐದಾರು ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದೀನಿ, ನಂದು ಯಾವುದೂ ಹಿಡ್ದಿಲ್ಲ ಟ್ವೆಂಟಿ ಫೈವ್ ಪರ್ಸೆಂಟ್ನ. ಅದೇ ಬೃಹತ್ ಬೆಂಗಳೂರು ಗುತ್ತಿಗೆದಾರರಿಗೆ ಯಾಕೆ ಹಿಡಿಬೇಕು? ದಯಮಾಡಿ ಮಾನ್ಯ ಮಂತ್ರಿಗಳು ಬುದ್ಧಿವಂತರಿದ್ದೀರಾ, ಭಾಳ ಕರೆಕ್ಟಾಗಿ ಮಾತಾಡ್ತೀರಾ, ನೀವು ನಮಗೆ ಸಪೋರ್ಟ್ ಮಾಡ್ಕೊಂಡೇ ಬಂದಿರ ಎಲ್ಲ ವಿಚಾರದಲ್ಲಿ. ಆದರೆ ದುಡ್ಡು ಕೇಳಿದ ತಕ್ಷಣ ನಿಮಗೆ ಅಲ್ಲೇ ನಿಮಗೆ ತಲೆ ತಿರುಗ್ತದೆ. ಯಾಕೆ ಈ ಥರ ಆಗಬಾರ್ದು? ದಯಮಾಡಿ ಹಿಡ್ದಿರ್ತಕ್ಕಂಥ ಇಪ್ಪತ್ತೈದು ಪರ್ಸೆಂಟ್ನ ರಿಲೀಸ್ ಮಾಡಿ ಅಂತಂದು ಹೇಳ್ಬಿಟ್ಟು ನಾವು ಹೋರಾಟ ಮಾಡ್ತೀವಿ ಮೂರು ದಿನದಿಂದ. ಇವತ್ತು ಉಪವಾಸ ಸತ್ಯಾಗ್ರಹ ಕೂತ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇವತ್ತು ಕರೆಕ್ಟಾಗಿ ಬೇಗ ನಮಗೆ ರೆಸ್ಪಾನ್ಸ್ ಬರಲಿಲ್ಲ ಅಂದರೆ ನಾವು ಸ್ಟೇಟ್ ಅಸೋಸಿಯೇಷನ್ ಇಡೀ ರಾಜ್ಯ ಗುತ್ತಿಗೆದಾರರ ಸಂಘನ ಸಂಘ ಕೆಂಪಣ್ಣವ್ರ ನೇತೃತ್ವದಲ್ಲಿ ಬಂದು ಇಡೀ ರಾಜ್ಯಾದ್ಯಂತ ಸ್ಟ್ರೈಕ್ ಮಾಡಲಿಕ್ಕೆ ನಾವು ತಯಾರಿದ್ದೀವಿ. ನೆವರ್ ಇಲ್ಲ, ಆ ಥರ ಏನೂ ಇಲ್ಲ. ಹಣ ಬಿಡುಗಡೆಗೆ ನಮ್ಮ ಮಾನ್ಯ ಮಂತ್ರಿಗಳು ತುಂಬ ಒಳ್ಳೆಯರಿದ್ದಾರೆ. ನಾವು ಸುಮ್ಮನೆ ನಾವು ಅನ್ಯಾಯವಾಗಿ ಹೇಳ್ಬಾರ್ದು. ಎಲ್ಲ ಪ್ರಾಬ್ಲಮ್ನು ಸಾಲ್ವ್ ಮಾಡ್ತಾರೆ, ಬಟ್ ದುಡ್ಡು ಕೊಡು ಅಂದರೆ ಅವ್ರಿಗೆ ಕುತ್ತಿಗೆಗೆ ಬರ್ತದೆ.
ಇಲ್ಲ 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 ಇಪ್ಪತ್ತೈದು ಪರ್ಸೆಂಟ್ ಹೋಲ್ಡ್ ಮಾಡಿರೋ ವಿಚಾರ ಏನಾಗಿದೆ ಅಂದರೆ, ಅವರು ನಾಗಮೋಹನ್ ದಾಸ್ ಕಮಿಟಿ ಅಂತಂದೇಳಿ ಸರ್ಕಾರ ಏನು ಫಾರ್ಮ್ ಮಾಡಿದೆಯಲ್ಲ ಫಾರ್ಟಿ ಪರ್ಸೆಂಟ್ ಇದಕ್ಕೋಸ್ಕರ ಆ ಕಮಿಟಿ ರಿಪೋರ್ಟ್ ಬರ್ಲಿಕ್ಕೆ ಕೊಡ್ತೀವಿ ಅಂತ. ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ. ನಾಗಮೋಹನ್ ದಾಸ್ ಕಮಿಟಿ ಯಾಕಂದ್ರೆ ಏನು ಬರೀ ಬೃಹತ್ ಬೆಂಗಳೂರಿನಲ್ಲೇ ಇದ್ದಾರಾ ಕಲ್ಪ್ರಿಟ್ಸು? ನಾವ ಎಲ್ಲ ಇಲಾಖೆಯಲ್ಲೂ ಇದ್ದಾರೆ ಕಾಂಟ್ರಾಕ್ಟರ್ಗಳು, ಎಲ್ಲ ಇಲಾಖೆಯಲ್ಲೂ ಕಾಂಟ್ರಾಕ್ಟರ್ಗಳು ತಪ್ಪು ಮಾಡಿರ್ತಾರೆ, ಹತ್ತು ಪರ್ಸೆಂಟ್ ಇದ್ದೇ ಇರ್ತಾರೆ. ಯಾವುದೇ ನಾವೇನು ಕರೆಕ್ಟು ಅಂತಂದೇಳಿ ಹೇಳೋದಿಲ್ಲ. ಅಂತರಿಗೆ ಅಂತರಿಗೆ ಕರೆಕ್ಟಾಗಿ ಸಮಸ್ಯೆ ಕೊಡಿ, ಅಂತರ್ ದುಡ್ಡು ಹಿಡೀರಿ. ಪಾಪ ಅಮಾಯಕ ಕಾಂಟ್ರಾಕ್ಟರ್ಗಳು ಪಾಪ ಕಷ್ಟ ಕೂಲಿ ನಾಲಿ ಮಾಡಿರ್ತಾರೆ, ಒಡೆ ವಸ್ತ್ರ ಅಡ ಇಟ್ಟಿರ್ತಾರೆ, ಮನೆ ಮಠ ಅಡ ಇಟ್ಟಿರ್ತಾರೆ. ಇಂಥದ್ದೆಲ್ಲ ಬಿಟ್ಟುಬಿಟ್ಟು ಈ ಒಳ್ಳೆ ಹಬ್ಬದಂತ ತುಂಬಿದಂಥ ಹಬ್ಬದಲ್ಲಿ ಅವ್ರು ಯಾಕಪ್ಪ ಇದು ಮಾಡ್ಬಾರ್ದು, ರಿಲೀಸ್ ಮಾಡಬಾರ್ದು? ಗೌರಿ ಗಣೇಶನ ಹಬ್ಬದಲ್ಲೇ ನಮಗೆ ಸಮಸ್ಯೆ ಮಾಡ್ತಾರೆ, ದಸರಾ ಹಬ್ಬದಲ್ಲೇ ನಮಗೆ ಸಮಸ್ಯೆ ಮಾಡ್ತಾರೆ. ದಯಮಾಡಿ ಮಾನ್ಯ ಮಂತ್ರಿಗಳು, ಮುಖ್ಯಮಂತ್ರಿಗಳು ಇದನ್ನು ಅವಲೋಕನ ಮಾಡಿ ಚರ್ಚೆ ಮಾಡಿ ಇಮಿಡಿಯೇಟಾಗಿ ನಮ್ಮ ಅಧ್ಯಕ್ಷರುಗಳು, ಇಬ್ಬರು ಅಧ್ಯಕ್ಷರುಗಳು ಏನು ಇವತ್ತು ಇದು ಸತ್ಯಾಗ್ರಹ ಮಾಡಿದ್ದಾರೆ, ಅವರಿಗೆ ನ್ಯಾಯ ಕೊಡಬೇಕು ಅಂತ ಹೇಳಿ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ ಸರ್ಕಾರ. ನಿನ್ನೆ ಹೈಕೋರ್ಟಲ್ಲೂ ಸಹ ನಮ್ಮ ಪರವಾಗಿ ಬಂದಿದೆ ತೀರ್ಪು. ಹೈಕೋರ್ಟಲ್ಲಿ ಸಾಲಿಸಿಟರ್ ಜನರಲ್ಲೂ ಉಗ್ದಿದ್ದಾರೆ, ಅಂದರೆ ಬೈದಿದ್ದಾರೆ, ಎಷ್ಟ್ರಿ ಅವ್ರಿಗೆ ಅಯ್ಯೋ ಅನ್ನಿಸ್ತೀರಾ, ಫಸ್ಟ್ ರಿಲೀಸ್ ಮಾಡಿ ಅಂತಂದೇಳಿ ಹೇಳಿದ್ದಾರೆ. ಇದೆಲ್ಲ ನಮ್ಮ ಪೂರಕವಾಗಿರೋದ್ರಿಂದ ಆಮೇಲೆ ಮತ್ತೆ ಜೊತೆಗೆ ನಾವು ಬದ್ಧವಾಗಿದ್ದೀವಿ. ನಮ್ಮ ಗುತ್ತಿಗೆದಾರ ಮಿತ್ರರು ಒಂದೇ ಮಾತಲ್ಲಿದ್ದಾರೆ, ನಾವು ಯಾವ ಕಾರಣಕ್ಕೂ ನಾವು ಇಪ್ಪತ್ತೈದು ಪರ್ಸೆಂಟ್ ರಿಲೀಸ್ ಮಾಡ್ದಲ್ಲೇ ನಮ್ಮ ಸ್ಟ್ರೈಕ್ನ ಎಂದು ತಗೊಳೋದಿಲ್ಲ. ನಾವು ರಾಜ್ಯ ಗುತ್ತಿಗೆದಾರ ಸಂಘದವರು ಇವ್ರಿಗೆ ಫುಲ್ ಸಪೋರ್ಟ್ ಮಾಡ್ತಾ ಇದ್ದೀವಿ ಕೆಂಪಣ್ಣ ನೇತೃತ್ವದಲ್ಲಿ.
ಓಕೆ,
ಕಾರ್ಯಾಧ್ಯಕ್ಷರು ರಾಜ್ಯ ಗುತ್ತಿಗೆದಾರರ ಸಂಘದ.
ಕಾಮಗಾರಿಗಳು ಮೂರು ದಿನದಿಂದ ಕಾಮಗಾರಿ ಸ್ಥಗಿತಗೊಳಿಸಿ ಇಪ್ಪತ್ತೈದು ಪರ್ಸೆಂಟ್ ಬಿಡುಗಡೆ ಆಗುವವರೆಗೂ ನಾವು ಕಾಮಗಾರಿಗಳನ್ನು ಪ್ರಾರಂಭಿಸೋದಿಲ್ಲ. ಕೂಡಲೇ ಉಪಮುಖ್ಯಮಂತ್ರಿಗಳು ಇದನ್ನು ಮಧ್ಯಪ್ರವೇಶಿಸಿ ನಮಗೆ ಇಪ್ಪತ್ತೈದು ಪರ್ಸೆಂಟ್ ರಿಲೀಸ್ ಮಾಡಿಸ್ಬೇಕೆಂದು ತಾವು ಅವರಲ್ಲಿ ಮನವಿ ಮಾಡ್ಕೊಳ್ತಾರೆ. ಇಂದಿನಿಂದ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ರಿ. ಇವತ್ತೇನಾದರೂ ನಮಗೆ ಇದ್ರ ಬಗ್ಗೆ ಸ್ಪಷ್ಟ ಚಿತ್ರಣ ಬರೋದಿಲ್ಲ ಅಂದರೆ ನಾಳೆಯಿಂದ ಬೃಹತ್ ಹೋರಾಟ ಮಾಡೋಕ್ಕೆ ನಾವೆಲ್ಲ ತೀರ್ಮಾನ ಮಾಡಿ ಮುಂದೆ ಬೆಂಗಳೂರು ನಗರದಲ್ಲಿ ಕಸ ಗುತ್ತಿಗೆದಾರರ ಸಪೋರ್ಟ್ ತಗೊಂಡು, ಮುಂದೆ ವಿದ್ಯುತ್ ಗುತ್ತಿಗೆದಾರರ ಸಪೋರ್ಟ್ ತಗೊಂಡು ಬೆಂಗಳೂರು ನಗರದಂಥ ಎಲ್ಲ ಕಾಮಗಾರಿಗಳು, ಎಲ್ಲ ರೀತಿಯ ಕಾಮಗಾರಿಗಳು ಸ್ಥಗಿತಗೊಳಿಸಲು ತೀರ್ಮಾನ ಮಾಡಬೇಕಾಗುತ್ತೆ. ದಯವಿಟ್ಟು ಕೂಡಲೇ ಮಧ್ಯಪ್ರವೇಶಿಸಿ ಇದರ ಬಗ್ಗೆ ಸಾಲ್ವ್ ಮಾಡಿ ಅಂತ ಕೇಳ್ಕೊಳ್ತೀವಿ. ರಾಜ್ಯವ್ಯಾಪ್ತಿ ಇಲ್ಲ, ಬೃಹತ್ ಬೆಂಗಳೂರು ಮಹಾನಗರ ಮುಂದಿನ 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 ದಿನಗಳಲ್ಲಿ ಮುಂದಿನ ರಾಜ್ಯ ಸಂಘದವರು ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಸಹಕಾರ ಕೊಟ್ಟು ರಾಜ ಇಲ್ಲೇ ಬಂದು ಎಲ್ಲರೂ ಇಡೀ ಇಷ್ಟು ಕರ್ನಾಟಕ ಗುತ್ತಿಗೆ ಸ್ಟೇಟ್ ಗುತ್ತಿಗೆದಾರರು ಎಲ್ಲರೂ ಬಂದು ಇಲ್ಲೇ ನಮಗೆ ಸಪೋರ್ಟ್ ಮಾಡಿ ಪ್ರತಿಭಟನೆ ಮಾಡೋಕ್ಕೆ ತಯಾರಾಗಿದ್ದಾರೆ ಮುಂದಿನ ದಿನಗಳಲ್ಲಿ.
ರಾಜ್ಯ ಸಂಘದವರು ಸಹಕಾರ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಮಂಜು ಸರ್, ನೀವು ಅದೇ ಅಂದಣ್ಣ ಹಂಗೆ ಇರಿ ಜೊತೆಗೇನೆ ಸರ್, ಹೇಳಿ ಇವತ್ತು ಪ್ರತಿಭಟನೆ ಮಾಡಿ.
ಹಾಂ, ಆಯ್ತು ಆಯ್ತು. ಜಲ್ದಿ ಹಿಂದಕ್ಕೆ ಬ.
ಈಗಾಗಲೇ ಈಗಾಗಲೇ ನಮ್ಮ ಕಾರ್ಯಾಧ್ಯಕ್ಷರಾದಂಥ ರಾಜ್ಯ ಗುತ್ತಿಗೆದಾರರ ಸಂಘದ ಕಾರ್ಯಾಧ್ಯಕ್ಷರಾದ ಮಂಜುನಾಥ್ ಅವರು ಮತ್ತು ನಮ್ಮ ಸಹೋದ್ಯೋಗಿ ಅಧ್ಯಕ್ಷರಾದಂಥ ನ ನಂದಕುಮಾರ್ ಅವರು ಹೇಳಿರೋ ಹಾಗೆ ನಾವು ಈಗಾಗಲೇ ಸೋಮವಾರದಿಂದ ನಮ್ಮ ಎಲ್ಲ ಗುತ್ತಿಗೆದಾರರು ಕಾಮಗಾರಿಗಳನ್ನು ಸ್ಥಗಿತಗೊಳಿಸಿ ನಮ್ಮ ಕೇಂದ್ರ ಕಚೇರಿಯಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದೆಲ್ಲ ತಮಗೆಲ್ಲ ಗೊತ್ತಿದೆ.
ನಮಗೆ ಕಾನೂನು ಮ- ಮುಖಾಂತರ ನಾವು ಒಳ್ಳೆ ಶಾಂತಿಯುತವಾದ ಪ್ರತಿಭಟನೆ ಮಾಡಲಿಕ್ಕೆ ನಾವು ಕೇಂದ್ರ ಕಚೇರಿಯಲ್ಲಿ ಹೋದಾಗ ನಮ್ಮ ಏನು ಮುಖ್ಯ ಆಯುಕ್ತರು ನಮ್ಮ ಮೇಲೆ ದಬ್ಬಾಳಿಕೆಯನ್ನು ತೋರಿಸಿ ನಮ್ಮನ್ನೆಲ್ಲ ಬಂಧಿಸಿ ಬೇರೆ ಕಡೆಗೆ ಸ್ಥಳಾಂತರ ಮಾಡಿದ್ದಾರೆ. ಇದು ಖಂಡನೀಯ, ಇದನ್ನು ಖಂಡಿಸ್ತೇವೆ. ನಮ್ಮ ಕೇಂದ್ರ ಕಚೇರಿಯಲ್ಲಿ ಇಷ್ಟು ವರ್ಷಗಳಿಂದ ಕೂಡ ಕೂಡ ನಾವು ಕೇಂದ್ರ ಕಚೇರಿಯಲ್ಲೇ ಪ್ರತಿಭಟನೆ ಮಾಡ್ತಾ ಇದ್ವಿ. ಅದನ್ನು ಆ ನಮ್ಮ ಹಕ್ಕುಗಳನ್ನ ಹತ್ತಿಕ್ಕೋ ಉದ್ದೇಶದಿಂದ ಇವತ್ತಿನ ದಿನ ಚೀಫ್ ಕಮಿಷನರ್ ಅವರು ನಮ್ಮನ್ನು ಬಂಧಿಸಿ ಬೇರೆ ಕಡೆಗೆ ನಮ್ಮ ಪ್ರತಿಭಟನೆಯನ್ನು ಮೊಟಕುಗೊಳಿಸಿದ್ದಾರೆ. ಆದರೂ ಕೂಡ ನಮ್ಮ ಗ- ಗುತ್ತಿಗೆದಾರರು ವಿಚಲಿತರಾಗಿಲ್ಲ. ನಾವು ನಾವು ಉಪವಾಸ ಸತ್ಯಾಗ್ರಹ ಮಾ- ಮಾಡೋ ಮುಖಾಂತರ ಇವತ್ತಿನ ದಿನ ಕಾ- ಕಾರ್ಯ ಆರಂಭಿಸಿದ್ವಿ. ನಮ್ಮ ರಾಜ್ಯ ಗುತ್ತಿಗೆದಾರರ ಸಂಘದ ಪದಾಧಿಕಾರಿಗಳೆಲ್ಲರೂ ಕೆಂಪಣ್ಣನವರ ನೇತೃತ್ವದಲ್ಲಿ ಇವತ್ತು ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಮತ್ತು ಮುಂದಿನ ದಿನಗಳಲ್ಲಿ ಯಾವುದೇ ಸರ್ಕಾರ ಯಾವುದೇ ರೀತಿಯಾದಂಥ ನಮಗೆ ಒಂದು ಪ್ರಾಮಾಣಿಕವಾದ ಭರವಸೆಯನ್ನು ಕೊಡಲಿಲ್ಲ ಅಂತ ಪಕ್ಷದಲ್ಲಿ ಇದನ್ನು ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಕೈಗೊಳ್ಳೋಣ ಅಂತ ನಮ್ಮ ಮ- ಮ- ಅಧ್ಯ- ಕಾರ್ಯಾಧ್ಯಕ್ಷರಾದ ಮಂಜುನಾಥ್ ಅವರು ಹೇಳಿದ್ದಾರೆ. ಕೆಂಪಣ್ಣವರ ಸೂಚನೆ ಮೇರೆಗೆ ಅವರು ಇವತ್ತಿನ ದಿನ ನಾ ನಮಗೆಲ್ಲ ಬೆಂಬಲವನ್ನು ಸೂಚಿಸಿದ್ದಾರೆ. ನಮ್ಮ ಹೋರಾಟ ತೀವ್ರಗೊಳ್ಳುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ.